ಲೋಕಸಭಾ ಫಲಿತಾಂಶ ನೋಡಿ ಶಾಕ್ ಆಗಿದ್ದಾರೆ ಸಚಿವರು. ಮಂಡ್ಯದಲ್ಲಿ ಕಾಂಗ್ರೆಸ್ಗೆ ಭಾರಿ ಮುಖಭಂಗ ಆಗಿದೆ. ಹಾಗಿದ್ರೆ ಸೋಲಿನ ಹೊಣೆ ಹೊರ್ತಾರಾ ಸಚಿವ ಚಲುವರಾಯಸ್ವಾಮಿ? ಮಂಡ್ಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ ರಾಜೀನಾಮೆ ವಿಡಿಯೋ. ಕಾಂಗ್ರೆಸ್ಗೆ ಭಾರಿ ಮುಖಭಂಗ ಆಗಿದೆ ಮಂಡ್ಯದಲ್ಲಿ. ಸಚಿವ ಚಲುವರಾಯಸ್ವಾಮಿ ಮಂಡ್ಯದ ಸೋಲಿನ ಹೊಣೆ ಹೊರ್ತಾರಾ? ಮಂಡ್ಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ ರಾಜೀನಾಮೆ ವಿಡಿಯೋ. ರಾಜೀನಾಮೆ ಬಗ್ಗೆ ಮಾತನಾಡಿದ್ರು ಸಚಿವ ಚಲುವರಾಯಸ್ವಾಮಿ. ಚುನಾವಣಾ ಪ್ರಚಾರದ ವೇಳೆ ರಾಜೀನಾಮೆ ಬಗ್ಗೆ ಪ್ರಸ್ತಾಪಿಸಿದ್ರು. ಸ್ಟಾರ್ ಚಂದ್ರು ಏನಾದ್ರೂ ಸೋತ್ರೆ ತಾನು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಚಲುವರಾಯಸ್ವಾಮಿ ನುಡಿದಂತಹ ವಿಡಿಯೋ ಈಗ ಭಾರಿ ವೈರಲ್ ಆಗ್ತಾ ಇದೆ. ಚುನಾವಣೆ ಸೋತ್ರೆ ನನಗೆ ಕೆಲಸ ಮಾಡೋದಕ್ಕೆ ಮನಸ್ಸು ಬರಲ್ಲ, ಟೇಬಲ್ ಕುಟ್ಟೋಕ್ಕೂ ಆಗಲ್ಲ, ಕ್ಯಾಬಿನೆಟ್ನಲ್ಲಿ ಮಾತನಾಡೋಕ್ಕೂ ಆಗಲ್ಲ, ಸಚಿವ ಸ್ಥಾನ ಬೇಡ ಅಂತ ಹೇಳಿ ಶಾಸಕನಾಗಿ ಕೆಲಸ ಮಾಡಬೇಕಾಗತ್ತೆ, ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿ ನೆಮ್ಮದಿಯಾಗಿರ್ತೀನಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಚಿವರ ರಾಜೀನಾಮೆ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅಂದ್ರೆ ಅವರು ಅಂದು ನುಡಿದಂತಹ ಹೇಳಿಕೆ ಏನಿದೆ ಆ ವಿಡಿಯೋ ಈಗ ಭಾರಿ ವೈರಲ್ ಆಗ್ತಾ ಇದೆ.
ಚುನಾವಣೆ ಫಲಿತಾಂಶ ವ್ಯತ್ಯಾಸ ಆದರೆ ಅಳೋದು ಇಲ್ಲ, ಬೇಜಾರು ಮಾಡ್ಕೊಳ್ಳೋದು ಇಲ್ಲ, ಯಾರನ್ನೂ ಬೈಯೋದು ಇಲ್ಲ. ಎಲ್ರಿಗೂ ನಮಸ್ಕಾರ ಹಾಕ್ಬಿಟ್ಟು ಒಂದೆರಡು ತಿಂಗಳು ಎಲ್ಲಾರು ಹೋಗಿ ಹೊರಗಡೆ ಪ್ರವಾಸ ಮಾಡ್ಕೊಂಡು ಫೋನ್ನ ಸಿಮ್ ಕಿತ್ತಾಕ್ಬಿಟ್ಟು ಹೊಸ ಸಿಮ್ ಹಾಕೊಂಡು ರಾಜಕಾರಣ ನಿವೃತ್ತಿ ಘೋಷಣೆ ಮಾಡ್ಬಿಟ್ಟು ನೆಮ್ಮದಿನಲ್ಲಿ ಇರೋಣ. ಈ ಚುನಾವಣೆಯ ಫಲಿತಾಂಶ ಸ್ಫೂರ್ತಿ ಕೊಡದೇ ಇದ್ರೆ ಬಹುಶಃ ನನಗೆ ಹೆಂಗೆ ಎನರ್ಜಿನೂ ಬರಲ್ಲ, ಮನಸ್ಸು ಬರಲ್ಲ, ಕೆಲಸ ಮಾಡ್ಲಿಕ್ಕೂ ಆಗಲ್ಲ. ನರೇಂದ್ರ ಸ್ವಾಮಿ ಹೇಳ್ದಂಗೆ ಟೇಬಲ್ ಕುಟ್ಟಕ್ಕೂ ಆಗಲ್ಲ, ಕ್ಯಾಬಿನೆಟಲ್ಲಿ ಮಾತಾಡೋಕ್ಕೂ ಆಗಲ್ಲ, ತಲೆ ಬಗ್ಗಿಸ್ಕೊಂಡು ಕೂತ್ಕೋಬೇಕಾಗತ್ತೆ. ಭಾಳ ಹೆಚ್ಚು ಅಂದ್ರೆ ಯಾವ ಬೇಡ ಬಿಡಪ್ಪ ಅಂತ ರಾಜೀನಾಮೆ ಕೊಟ್ಬಿಟ್ಟು ಮನೆ ಶಾಸಕನಾಗಿ ಕೆಲಸ ಮಾಡಬೇಕಾಗುತ್ತೆ. ಈ ಚುನಾವಣೆಯ
ನಮ್ಮ ಪ್ರತಿನಿಧಿ ನಂದನ್ ಈಗ ಸಂಪರ್ಕದಲ್ಲಿದ್ದಾರೆ. ನಂದನ್, ಮಂಡ್ಯದಲ್ಲಿ ಅಭೂತಪೂರ್ವವಾದಂತಹ ಗೆಲುವನ್ನ ಸಾಧಿಸಿದ್ರು ಕುಮಾರಸ್ವಾಮಿ. ಹಾಗಾಗಿ ಇದು ಕಾಂಗ್ರೆಸ್ಗೆ ಬಹಳ ದೊಡ್ಡ ಮುಖಭಂಗ ಆಗಿದೆ. ಅದರಲ್ಲೂ ಪ್ರಮುಖವಾಗಿ ಸಚಿವ ಚಲುವರಾಯಸ್ವಾಮಿ ಅವರಿಗೆ ಇದು ಬಹಳ ದೊಡ್ಡ ತಲೆನೋವಾಗಿರುವಂತದ್ದು. ಮುಂಚೆ ಆಡಿದಂತಹ ಮಾತು ಈಗ ಅವರಿಗೆ ಮುಳುವಾಗ್ತಾ ಇದೆಯಾ? ಯಾಕಂದ್ರೆ ಸಚಿವರುಗಳು ಪ್ರಯತ್ನ ಪಟ್ರೆ ಗೆಲುವು ಸಾಧ್ಯ ಆಗುತ್ತೆ, ಒಂದೊಮ್ಮೆ ಗೆಲುವಾಗದೆ ಹೋದ್ರೆ ಅಂತ ಸಚಿವರ ತಲೆದಂಡ ಆಗುವಂತ ಚಾನ್ಸಸ್ ಇದೆ ಅನ್ನುವಂತ ಮಾತು ಕಾಂಗ್ರೆಸ್ನಲ್ಲಿ ಮುಂಚೆ ಕೇಳಿ ಬರ್ತಾ ಇತ್ತು. ಈಗ ಅವ್ರು ಅಂದುಕೊಟ್ಟಂತಹ ಹೇಳಿಕೆ ಏನಿದೆ, ಆ ವಿಡಿಯೋ ಏನು ವೈರಲ್ ಆಗ್ತಾ ಇದೆ, ಇದನ್ನು ಗಮನಿಸ್ತಾ ಹೋದ್ರೆ ಇದು ಸುಳಿವು ಕೊಡ್ತಾ ಇದೆಯಾ ಸಚಿವರ ತಲೆದಂಡಕ್ಕೆ?
ಪ್ರತಿಮಾ, ಖಂಡಿತವಾಗ್ಲೂ ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರ ಒಂದ್ ರೀತಿ ಪ್ರತಿಷ್ಠೆಯ ಕಣ ಆಗಿತ್ತು. ಕಾಂಗ್ರೆಸ್ನಿಂದ ಸ್ಟಾರ್ ಚಂದ್ರು ಅಭ್ಯರ್ಥಿಯಾದ್ರೂ ಕೂಡ ಆ ಈ ಚುನಾವಣೆಯನ್ನ ಕುಮಾರಸ್ವಾಮಿ ವರ್ಸಸ್ ಚಲುವರಾಯಸ್ವಾಮಿ ನಡುವಿನ ಚುನಾವಣೆ ಅಂತೇಳಿ ಬಣ್ಣಿಸಲಾಗ್ತಾ ಇತ್ತು. ಒಂದ್ ವೇಳೆ ಆ ಕುಮಾರಸ್ವಾಮಿಯನ್ನ ಆ ಸೋಲ್ಸಿದ್ರೆ ಅವರ ಸಚಿವ ಸ್ಥಾನದ ಪ್ರಮೋಷನ್ ಕೂಡ ಸಿಗುತ್ತೆ ಅನ್ನುವಂತ ಲೆಕ್ಕಾಚಾರಗಳಿತ್ತು. ಒಂದು ವೇಳೆ ಸೋತ್ರೆ ಆ ಸಚಿವ ಸ್ಥಾನಕ್ಕೆ ಕುತ್ತು ಬರ್ಬೋದು, ಚಲುವರಾಯಸ್ವಾಮಿ ಅವರ ತಲೆದಂಡ ಆಗ್ಬೋದು ಅನ್ನುವಂತ ಎಲ್ಲಾ ಚರ್ಚೆಗಳು ಕೂಡ ಇತ್ತು. ಈ ಚರ್ಚೆಗಳೆಲ್ಲದರ ನಡುವೆ ಅಂದ್ರೆ ಪ್ರಚಾರದ ಸಮಯ ಸಮಯದಲ್ಲಿ ಚಲುವರಾಯಸ್ವಾಮಿ ಆಡಿದಂತಹ ಆ ಭಾಷಣ ಏನಿತ್ತು, ಒಂದು ರೀತಿ ಭಾವನಾತ್ಮಕವಾದಂತಹ ಭಾಷಣ ಇದೀಗ ವೈರಲ್ ಆಗ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ವಿರುದ್ಧ ಒಂದು ಅಭೂತಪೂರ್ವ ಗೆಲುವು ದಾಖಲಿಸಿದ್ದಾರೆ. ಅಂದ್ರೆ ಎರಡು ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಿಂದ ಆ ಗೆದ್ದಿರ್ತಕ್ಕಂಥದ್ದು. ಹಿನ್ನೆಲೆ ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಗೆ ಒಂದು ರೀತಿ ಮಂಡ್ಯ ಜಿಲ್ಲೆಯಲ್ಲಿ ತೀವ್ರ ಮುಖಭಂಗ ಆಗಿದೆ. ಇದೀಗ ಚಲುವರಾಯಸ್ವಾಮಿ ಅವರು ಪ್ರಚಾರದ ಸಮಯದಲ್ಲಿ ಆಡಿದಂತಹ ಆ ಭಾಷಣ ಇತ್ತು, ಆ ಭಾಷಣದ ತುಣುಕುಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಆ ವೈರಲ್ ಆಗ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಅವರು ಸ್ಪಷ್ಟವಾಗಿ ಮಾತನಾಡಿದ್ದಾರೆ. ಒಂದ್ ರೀತಿ ಈ ಚುನಾವಣೆ ಒಂದ್ ರೀತಿ ಒಂದು ಪ್ರತಿಷ್ಠೆಯ ಕಣ ಆಗಿದೆ. ಒಂದು ವೇಳೆ ಈ ಚುನಾವಣೆಯಲ್ಲಿ ಆ ರಿಸಲ್ಟ್ ವ್ಯತ್ಯಾಸ ಆದ್ರೆ, ಸೋತ್ರೆ ನನಗೆ ಕೆಲಸ ಮಾಡೋದಕ್ಕೆ, ಸಚಿವನಾಗಿ ಕೆಲಸ ಮಾಡೋದಕ್ಕೆ ಮನ್ಸು ಬರೋದಿಲ್ಲ, ಟೇಬಲ್ ಕೊಟ್ಟು ಮಾತನಾಡಕ್ಕಾಗಲ್ಲ, ಕ್ಯಾಬಿನೆಟ್ ನಲ್ಲಿ ತಲೆ ಎತ್ತಕ್ಕೂ ಕೂಡ ಆಗೋದಿಲ್ಲ ಅನ್ನುವಂತ ಮಾತುಗಳನ್ನ ಜನರ ಮುಂದೆ ಇಟ್ಟಿರ್ತಕ್ಕಂಥದ್ದು. ಅಂದ್ರೆ ಒಂದ್ ವೇಳೆ ಈ ಎಲ್ಲ ಕೆಲಸವನ್ನ ಮಾಡಕ್ಕಾಗದೇ ಇದ್ರೆ ಅನಿವಾರ್ಯವಾಗಿ ರಾಜೀನಾಮೆ ಕೊಟ್ಟು ಬರೀ ಶಾಸಕನಾಗಿ ಮುಂದುವರಿಬೇಕಾಗತ್ತೆ. ಆ ಕಾರಣಕ್ಕಾಗಿ ಈ ಚುನಾವಣೆಯನ್ನ ಗೆಲ್ಸಿ ಅನ್ನುವಂತ ಮಾತುಗಳನ್ನು ಕೂಡ ಹೇಳ್ ಹೇಳಿರ್ತಕ್ಕಂಥದ್ದು. ಅದನ್ನು ಮುಂದುವರೆದು ಒಂದು ರಾಜಕೀಯ ನಿವೃತ್ತಿ ಬಗ್ಗೆ ಕೂಡ ಆ ವೇಳೆಯಲ್ಲಿ ಅವರು ಪ್ರಸ್ತಾಪ ಮಾಡೋದನ್ನು ನಾವು ಗಮನಿಸಬಹುದು. ಒಂದ್ ವೇಳೆ ಈ ಚುನಾವಣೆಯಲ್ಲಿ ಸೋಲಾಗ ಸೋಲೆ ಆದ್ರೆ ನಾನು ಯಾರನ್ನು ಕೂಡ ಬೈಯೋದಿಲ್ಲ, ಯಾರು ಬೇಜಾರು ಕೂಡ ಮಾಡ್ಕೊಳ್ಳೋದಿಲ್ಲ, ಯಾರ ಕೈಗೂ ಸಿಗದೆ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲರೂ ಹೋಗ್ತೀನಿ ಅನ್ನುವಂತ ಮಾತುಗಳನ್ನು ಕೂಡ ಆಡಿದ್ರು. ಅಂದ್ರೆ ಈಗ ಒಂದ್ ರೀತಿ ತೀವ್ರ ಹಿನ್ನಡೆಯನ್ನ ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅನುಭವಿಸಿದೆ. ಆ ಕಾರಣಕ್ಕಾಗಿ ಇದೀಗ ಹಳೆಯ ಏನು ವಿಡಿಯೋ ತುಣುಕುಗಳಿತ್ತು, ಭಾಷಣ ತುಣುಕುಗಳು ಎಲ್ಲವನ್ನು ಕೂಡ ಈಗ ಜೆಡಿಎಸ್ ನಾಯಕರುಗಳು, ಕಾರ್ಯಕರ್ತರು social ಮೀಡಿಯಾದಲ್ಲಿ ವೈರಲ್ ಮಾಡ್ತಿರ್ತಕ್ಕಂಥದ್ದು.
Right
ಅಂದ್ರೆ ರಾಜೀನಾಮೆ ಯಾವಾಗ ಅನ್ನುವಂತ ಪ್ರಶ್ನೆಯನ್ನು ಕೂಡ ಇದೀಗ ಎತ್ತಿದ್ದಾರೆ. ಈಗ ಆಗಿರ್ತಕ್ಕಂತಹ ಸೋಲಿನ ಹೊಣೆ ಹೊತ್ತು ಸಚಿವ ಚಲುವರಾಯಸ್ವಾಮಿ ಅವರೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಾ ಅಥವಾ ಹೈಕಮಾಂಡ್ ಅವರನ್ನ ತಲೆದಂಡ ಪಡೆಯುತ್ತಾ ಅನ್ನುವಂಥದ್ದು ಕೂಡ ಈಗ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಪ್ರತಿಮಾ.
thank you thank you Nandan ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.